ಡಾ. Rajkumar ಬಗ್ಗೆ ಹಗುರ ಮಾತು, ಕರುನಾಡಿನ ಕ್ಷಮೆ ಯಾಚಿಸಿದ ಸಂಜಯ್. ಎಕ್ಸ್ ಖಾತೆಯಲ್ಲಿ ಕ್ಷಮೆ ಕೋರಿದ್ದಾರೆ ಗಾಯಕ Sanjoy Nag. Rajkumar ಅವರ ಅಭಿಮಾನಿ ನಾನು, ಅಚಾತುರ್ಯವಾಗಿ ಹೇಳಿದ ಮಾತಿಗೆ ಕ್ಷಮೆ ಕೇಳ್ತೇನೆ. ಅಭಿಮಾನಿ ದೇವರ ಜೊತೆಯಲ್ಲೇ ದೊಡ್ಡ ಮನೆಗೂ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಲ್ಲರ ಕ್ಷಮೆಯನ್ನ ಯಾಚಿಸಿದ್ದಾರೆ Sanjoy Nag. ಡಾಕ್ಟರ್ Rajkumar ಅವರ ಗಾಯನದ ಬಗ್ಗೆ ಟೀಕೆ ಮಾಡಿದ್ರು ಸಂಜಯ್. ವ್ಯಂಗ್ಯ ಮಾಡಿ ತಲೆಮರೆಸಿಕೊಂಡಿದ್ದ ಗಾಯಕ ಈಗ ಪ್ರತ್ಯಕ್ಷ ಆಗಿದ್ದಾರೆ. Rajkumar ಒಳ್ಳೆಯ ನಟ, ಆದರೆ ಅವರ ಧ್ವನಿ ಹಾರಿಬಲ್. ಡಾಕ್ಟರ್ ರಾಜ್ ಬಗ್ಗೆ ವ್ಯಂಗ್ಯವಾಗಿ ಟ್ವೀಟ್ ಮಾಡಿದ್ದ ಗಾಯಕ ದೊಡ್ಡಮನೆ ಫ್ಯಾನ್ಸ್ ತರಾಟೆಗೆ ತೆಗೆದುಕೊಂಡ ಮೇಲೆ ಕ್ಷಮೆಯನ್ನ ಕೇಳಿದ್ದಾರೆ. ಫೆಬ್ರವರಿ 25ರಂದು Rajkumar ಧ್ವನಿಯನ್ನ ಟೀಕಿಸಿದ್ರು ಈ ಸಂಜಯ್. ಅದಾದ ನಂತರ ಡಾಕ್ಟರ್ Rajkumar ಅವರ ಅಭಿಮಾನಿಗಳು ಎಲ್ಲ ದೊಡ್ಡ ಮನೆಯ ಫ್ಯಾನ್ಸ್ ಈ Sanjoy Nag ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ರು. ಹೇಗೆ ಮಾತನಾಡಿದ್ರಿ ನೀವು ಅಣ್ಣವರ ಬಗ್ಗೆ, ನಿಮಗೇನು ಯೋಗ್ಯತೆ ಇದೆ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡಿದ್ರು. ಅದಾದ ನಂತರ ಈಗ ಕರುನಾಡಿನ ಕ್ಷಮೆಯನ್ನ ಕೇಳಿದ್ದಾರೆ Sanjoy Nag. ಎಕ್ಸ್ ಖಾತೆಯಲ್ಲಿ ಕ್ಷಮೆ ಕೋರಿದ್ದಾರೆ. Rajkumar ಅವರ ಅಭಿಮಾನಿ ನಾನು, ಅಚಾತುರ್ಯವಾಗಿ ಹೇಳಿದ ಮಾತಿಗೆ ಕ್ಷಮೆ ಕೇಳ್ತೇನೆ. ಅಭಿಮಾನಿ ದೇವರ ಜೊತೆಯಲ್ಲೇ ದೊಡ್ಡ ಮನೆಗೂ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಲ್ಲರ ಕ್ಷಮೆಯನ್ನ ಕೇಳಿದ್ದಾರೆ. ಡಾಕ್ಟರ್ Rajkumar ಅವರ ಗಾಯನದ ಬಗ್ಗೆ ಟೀಕೆ ಮಾಡಿದ್ರು ಅವರು. ಇಡೀ ವಿಶ್ವವೇ ಮೆಚ್ಚಿದಂಥ ಒಬ್ಬ ನಟ, ಒಬ್ಬ ಗಾಯಕ ಡಾಕ್ಟರ್ Rajkumar ಅವರ ಬಗ್ಗೆ ಈ ಗಾಯಕ Sanjoy Nag ವ್ಯಂಗ್ಯ ಮಾಡಿದ್ದ. ಅದಾದ ನಂತರ ತಲೆ ಮರೆಸಿಕೊಂಡಿದ್ರು. ಆದ್ರೆ ಬಿಡ್ತಾರಾ Rajkumar ಅವರ ಫ್ಯಾನ್ಸ್, ದೊಡ್ಡ ಮನೆ ಫ್ಯಾನ್ಸ್? ಸಾಮಾಜಿಕ ಜಾಲತಾಣಗಳಲ್ಲಿ ಹಿಗ್ಗಾಮುಗ್ಗಾ ಜಾಡಿಸಿದ್ರು ಈ ವ್ಯಕ್ತಿಯನ್ನ. ಅದಾದ ನಂತರ ಪ್ರತ್ಯಕ್ಷವಾಗಿ ಈಗ ಸಾರಿ ಕೇಳಿದ್ದಾರೆ. ದೊಡ್ಡ ಮನೆ ಫ್ಯಾನ್ಸ್ ತರಾಟೆಗೆ ತೆಗೆದುಕೊಂಡ ನಂತರ ಈಗ ಕ್ಷಮೆಯನ್ನ ಕೇಳಿರೋದು. ಫೆಬ್ರವರಿ 25ರಂದು Rajkumar ಧ್ವನಿ ಬಗ್ಗೆ ಟೀಕೆ ಮಾಡಿದ್ರು ಈ ಮನುಷ್ಯ, ಈ ಗಾಯಕ Sanjoy Nag. ಡಾಕ್ಟರ್ Rajkumar ಬಗ್ಗೆ ಹಗುರ ಮಾತು, ಕರುನಾಡಿನ ಕ್ಷಮೆ ಯಾಚಿಸಿದ ಸಂಜಯ್. ಎಕ್ಸ್ ಖಾತೆಯಲ್ಲಿ ಕ್ಷಮೆ ಕೋರಿದ್ದಾರೆ ಗಾಯಕ Sanjoy Nag.
Rajkumar ಅವರ ಅಭಿಮಾನಿ ನಾನು, ಅಚಾತುರ್ಯವಾಗಿ ಹೇಳಿದ ಮಾತಿಗೆ ಕ್ಷಮೆ ಕೇಳ್ತೇನೆ. ಅಭಿಮಾನಿ ದೇವರ ಜೊತೆಯಲ್ಲೇ ದೊಡ್ಡ ಮನೆಗೂ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಲ್ಲರ ಕ್ಷಮೆಯನ್ನ ಯಾಚಿಸಿದ್ದಾರೆ Sanjoy Nag. ಡಾಕ್ಟರ್ Rajkumar ಅವರ ಗಾಯನದ ಬಗ್ಗೆ ಟೀಕೆ ಮಾಡಿದ್ರು ಸಂಜಯ್. ವ್ಯಂಗ್ಯ ಮಾಡಿ ತಲೆಮರೆಸಿಕೊಂಡಿದ್ದ ಗಾಯಕ ಈಗ ಪ್ರತ್ಯಕ್ಷ ಆಗಿದ್ದಾರೆ. Rajkumar ಒಳ್ಳೆಯ ನಟ, ಆದರೆ ಅವರ ಧ್ವನಿ ಹಾರಿಬಲ್. ಡಾಕ್ಟರ್ ರಾಜ್ ಬಗ್ಗೆ ವ್ಯಂಗ್ಯವಾಗಿ ಟ್ವೀಟ್ ಮಾಡಿದ್ದ ಗಾಯಕ ದೊಡ್ಡಮನೆ ಫ್ಯಾನ್ಸ್ ತರಾಟೆಗೆ ತೆಗೆದುಕೊಂಡ ಮೇಲೆ ಕ್ಷಮೆಯನ್ನ ಕೇಳಿದ್ದಾರೆ. ಫೆಬ್ರವರಿ 25ರಂದು Rajkumar ಧ್ವನಿಯನ್ನ ಟೀಕಿಸಿದ್ರು ಈ ಸಂಜಯ್. ಅದಾದ ನಂತರ ಡಾಕ್ಟರ್ Rajkumar ಅವರ ಅಭಿಮಾನಿಗಳು ಎಲ್ಲ ದೊಡ್ಡ ಮನೆಯ ಫ್ಯಾನ್ಸ್ ಈ Sanjoy Nag ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ರು. ಹೇಗೆ ಮಾತನಾಡಿದ್ರಿ ನೀವು ಅಣ್ಣವರ ಬಗ್ಗೆ, ನಿಮಗೇನು ಯೋಗ್ಯತೆ ಇದೆ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡಿದ್ರು. ಅದಾದ ನಂತರ ಈಗ ಕರುನಾಡಿನ ಕ್ಷಮೆಯನ್ನ ಕೇಳಿದ್ದಾರೆ Sanjoy Nag. ಎಕ್ಸ್ ಖಾತೆಯಲ್ಲಿ ಕ್ಷಮೆ ಕೋರಿದ್ದಾರೆ. Rajkumar ಅವರ ಅಭಿಮಾನಿ ನಾನು, ಅಚಾತುರ್ಯವಾಗಿ ಹೇಳಿದ ಮಾತಿಗೆ ಕ್ಷಮೆ ಕೇಳ್ತೇನೆ. ಅಭಿಮಾನಿ ದೇವರ ಜೊತೆಯಲ್ಲೇ ದೊಡ್ಡ ಮನೆಗೂ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಲ್ಲರ ಕ್ಷಮೆಯನ್ನ ಕೇಳಿದ್ದಾರೆ. ಡಾಕ್ಟರ್ Rajkumar ಅವರ ಗಾಯನದ ಬಗ್ಗೆ ಟೀಕೆ ಮಾಡಿದ್ರು ಅವರು. ಇಡೀ ವಿಶ್ವವೇ ಮೆಚ್ಚಿದಂಥ ಒಬ್ಬ ನಟ, ಒಬ್ಬ ಗಾಯಕ ಡಾಕ್ಟರ್ Rajkumar ಅವರ ಬಗ್ಗೆ ಈ ಗಾಯಕ Sanjoy Nag ವ್ಯಂಗ್ಯ ಮಾಡಿದ್ದ. ಅದಾದ ನಂತರ ತಲೆ ಮರೆಸಿಕೊಂಡಿದ್ರು. ಆದರೆ ಬಿಡ್ತಾರಾ Rajkumar ಅವರ ಫ್ಯಾನ್ಸ್, ದೊಡ್ಡ ಮನೆ ಫ್ಯಾನ್ಸ್? ಸಾಮಾಜಿಕ ಜಾಲತಾಣಗಳಲ್ಲಿ ಹಿಗ್ಗಾಮುಗ್ಗಾ ಜಾಡಿಸಿದ್ರು ಈ ವ್ಯಕ್ತಿಯನ್ನ. ಅದಾದ ನಂತರ ಪ್ರತ್ಯಕ್ಷವಾಗಿ ಈಗ ಸಾರಿ ಕೇಳಿದ್ದಾರೆ. ದೊಡ್ಡ ಮನೆ ಫ್ಯಾನ್ಸ್ ತರಾಟೆಗೆ ತೆಗೆದುಕೊಂಡ ನಂತರ ಈಗ ಕ್ಷಮೆಯನ್ನ ಕೇಳಿರೋದು. ಫೆಬ್ರವರಿ 25ರಂದು Rajkumar ಧ್ವನಿ ಬಗ್ಗೆ ಟೀಕೆ ಮಾಡಿದ್ರು ಈ ಮನುಷ್ಯ, ಈ ಗಾಯಕ Sanjoy Nag.